ವಂದಿಸುತ್ತಾ, ಏನಿವತ್ತು ನಮ್ಮ ತಾಲೂಕಾದಂಥ ಸುನಂದ ನಾರಾಯಣಪ್ಪನವರ ಮುದ್ದಿನ ಮಗ NBK ಅಂದರೆ ನನಗೂ ಬಾಲಕೃಷ್ಣ ಅಲ್ಲ, ಇವಾಗ ಆ ಹೆಸರಿಡಬೇಕು ಅಂತ ಅವ್ರ ಅಪ್ಪನ ಐಡಿಯಾ. ಅದಕ್ಕೆ ನಾಗೇಶ್ ಕುಮಾರ್ ಬಾಬು ಅಂತ, ಅದಕ್ಕೆ NBK ಅಂತ ಬರಬೇಕು ಅಂತ ಅವ್ರ ಇಚ್ಛೆ. NBK ಅಲ್ಲಿ ಬೆಳೀತಾ ಇದ್ದಾರೆ ಜನರ ಮುಂದೆ. ಈ ಅಪ್ಪ ಬುಕ್ಕದಲ್ಲಿ ಬೆಳೆದು ಹೋಗಿದ್ದೇನೆ. ಅವಾಗಲೇ ಮುನ್ಸಾಂಗಪ್ಪ ಒಳ್ಳೆ ಮಾತು ಹೇಳಿ, ಯಾಕಂದರೆ ಅಧಿಕಾರ ಬರುತ್ತೆ. ನಾವು ಒಂದೇ ಒಂದು ಅಭಿಲಾಷ ಏನಪ್ಪ ಅಂದರೆ, ಈ ಸನ್ಮಾನ ಮಾಡ್ತಾವೆ ಏನಂದರೆ ಯಾವುದು ಓದಿಸೋಕ್ಕಲ್ಲ, ಈ ಸನ್ಮಾನ ಮಾಡೋದು ಪ್ರತಿಯೊಬ್ಬ ವಿದ್ಯಾರ್ಥಿ ನೋಡಬೇಕು. ಯಾಕೆ ಸನ್ಮಾನ ಮಾಡೋದು ನಮ್ಮ ನಾಗೇಂದ್ರ ಬಾಬುಗೆ ಯೋಚನೆ ಮಾಡಬೇಕು. ಯಾಕಪ್ಪ ಅಂದರೆ ಏನೋ ಸಾಧನೆ ಮಾಡಿದಾಗ ಇಂಥ ಸನ್ಮಾನಕ್ಕೆ ಅರ್ಹ ಆಗ್ತಾರೆ. ಪ್ರತಿಯೊಬ್ಬ ಹುಡುಗ, ಪ್ರತಿಯೊಬ್ಬ ಸ್ಟೂಡೆಂಟು ಇಡೀ ಜಾತಿಗೆ ಇಂಪಾರ್ಟೆಂಟ್, ಬುದ್ಧಿವಂತ ಆಗಬೇಕು. ಬುದ್ಧಿವಂತ ಆದಮೇಲೆ ಇಂಥ ಸನ್ಮಾನ ಸಿಗುತ್ತೆ ಅಂತ ನಮ್ಮ ಎಸ್ಪೆಷಲಿ ಟೀಚರ್ಸ್ ಏನಿದ್ದಾರೆ, ಇದೊಂದು ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸಲ ಜ್ಞಾಪಿಸ್ಬೇಕು. ಯಾವುದೋ ಒಂದು ಹುಡುಗನಿಗೆ ನಾವು ಸನ್ಮಾನ ಮಾಡೋದಲ್ಲಪ್ಪ, ಮಹಾಸ್ವಾಮಿಗಳು ಮಾಡೋದು, ಕೋಲಾರ ಜಿಲ್ಲೆ ಮಾಡೋದು, ಎಲ್ಲರೂ ಮಾಡ್ತಾರೆ. ಮಾಡೋದು ಮೀನಿಂಗು ಇವ್ರು ಉದ್ದಕ್ಕಿದ್ದಾರೆ ಅಂತಲ್ಲ, ಅವ್ರು ಮಾಡಿದ ಸಾಧನೆ. ಈ ಸಾಧನೆ ಇನ್ನೊಬ್ಬರಿಗೆ ಒಂಥರ ಮಾದರಿ ಆಗ್ತದೆ. ಇದು ಐಡಲ್ ಫಾರ್ ಎಂಟೈರ್ ಮುಳಬಾಗಿಲು ತಾಲೂಕು ಜನಕ್ಕೆ ಐಡಲ್ ಆಗಿರಬೇಕು ಮಿಸ್ಟರ್ ನಾಗೇಂದ್ರ ಬಾಬು. ಅದಕ್ಕಾಗಿ ಈ ಸನ್ಮಾನ ಮಾಡ್ಕೊತಾ ಇದ್ದೀವಿ. ಆಮೇಲೆ IAS is not ordinary post. ಆವಾಗಲೇ ನಮ್ಮ ಮಾಸ್ಟರ್ ಹೇಳ್ದಂಗೆ ಪ್ರತಿಯೊಂದು ಕೋಣದಲ್ಲೂ ಇಲ್ಲಿ ವ್ಯವಸಾಯದ ಹಿಡ್ಕೊಂಡು ಅಪ್ ಟು ರಾಕೆಟ್ ಸೈನ್ಸ್, ಮದುವೆಯಿಂದ ಹುಡುಗಿಯಿಂದ ಇನ್ನು ಹೊಸದಂಥ ಹುಡುಗಿಯ ಬಗ್ಗೆನೂ ಇವ್ರು ಕೇಳ್ತಾರೆ ತಪ್ಪಿಸ್ತಾರೆ. It's a vast subject. ಇದನ್ನು ಮಾಡಬೇಕಾದ್ರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅದು ಹಿಂದೆ ಆಯಮ್ಮ ಸುನಂದ ಮಕ್ಕಳು ಎತ್ತಿದ್ದಕ್ಕೆ, ಈಯಪ್ಪ ಸಾಕಿದ್ದಕ್ಕೆ ಆ ಕ್ರೆಡಿಟ್ ಅವ್ರಿಗೂ ಹೋಗುತ್ತೆ. ಯಾಕಂದರೆ ಓದಿದ್ದಾರೆ, ಈಯಪ್ಪ ಅದು ಬೆಳೀತಾ ಇರ್ತಾರೆ. ಬಟ್ ಹಂಗಾಗಿ ಇಂಪಾರ್ಟೆಂಟ್ ಏನಪ್ಪ ಅಂತ credit goes to Mister Narayanappa and family. ಆಮೇಲೆ ನಮ್ಮ ತಾಲೂಕು, ಆಮೇಲೆ ನಮ್ಮ ಕಮ್ಯುನಿಟಿ. ನಾನು ಒಂದೇ ಒಂದು ಏನಪ್ಪ ಅಂದರೆ ಇದು ಅಡ್ವೈಸ್ ಅನ್ಕೋಬೋದು, ಬೇಕಾದ್ರೆ ನಂಗೆ ತುಂಬ ಚಿಕ್ಕದು. ನಾವೆಲ್ಲ ನೋಡೋದು ರಿಟೈರ್ಡ್ ಆದಮೇಲೆ, ರಿಟೈರ್ಡ್ ಆಗಿ ಸನ್ಮಾನ ತಗೊಂಡು ಮನೆಗೆ ಹೋಗ್ಬೇಕು ಅಂದರೆ ಇವತ್ತಿಂದ, ಅಂದರೆ ಇವಾಗ within one month I think you join the post, I think so, if I correct. ಆದಮೇಲೆ ನಾವು ನನ್ನ ಹೆಚ್ಚು ಕಮ್ಮಿ 30 ಪ್ಲಸ್ 20, 26 ಇಯರ್ಸ್ ಸಾಧನೆ ವೈಟ್ ಪೇಪರ್ ಆಗಿದ್ದರೆ ಇದಕ್ಕೆ ಹೆಚ್ಚಾಗಿ ಸನ್ಮಾನ ಮಾಡ್ತಾರೆ ನಮ್ಮ ಜನ. ಆ ವೈಟ್ ಪೇಪರ್ ಮೇಂಟೈನ್ ಮಾಡ್ಕೊಂಡಂಥ ಕೀರ್ತಿ, ಶಕ್ತಿ, ಬುದ್ಧಿ ಕೊಳ್ಳಿಟ್ಟ ಪರಮಾತ್ಮನ ಭಾವಿಸ್ತೀನಿ. Because it's a growing stage. ಯಾಕಂದರೆ every step is challenging for you. ಯಾಕಂದರೆ ನಾವಿದ್ದೀವಲ್ಲ, ರಾಜಕೀಯ ನಾಯಕರು ಬಳಸ್ಕೊಳ್ತಾರೆ, ಸಮಯ ಬಂದು ಬಿಟ್ಬಿಡ್ತಾರೆ. ಹಂಗಾಗಿ ಯಾವುದೇ ಕಾರಣಕ್ಕೆ ಇನ್ಫ್ಲೂಯೆನ್ಸ್ ಬೇಕು. ಯಾಕಂದರೆ ನೀವು ಒಬ್ಬ common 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 farmer, DC ಆಫೀಸ್ಗೆ ಹೋಗ್ಬೇಕಾದ್ರೆ ಒಬ್ಬ ರೈತ ಒಬ್ಬ DC KMC ಎಲ್ಲ ಸುಮಾರು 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 ನೋಡಿದ್ದೆ. ಇವತ್ತು DK ಮಾತು ಮಾತಾಡೋದು ನಮ್ಮ ಸ್ನೇಹಿತರು, DK is very good IAS officer, a bad son for his family. ಇವೇ ನನಗೂ ಚಿಂತೆ. ನಾನು ಪರ್ಸ್ನಲಾಗಿ ಹೋಗಿ ಮಾಡಿದೆ, ಸರ್ ನಿಮಗೆ ಪೆನ್ ಇದೆ, ಪೇಪರ್ ಇದೆ, ಸುಮಾರು ದಾರಿ ಇದೆ, ಏನು ಬೇಕಾ ಬರೀಬೋದು ನೀವು, ದಯವಿಟ್ಟು ಅಂತ ಹೇಳಿದಕ್ಕೆ, ಏ ಇಲ್ಲ ರೀ ಶಿವಶಂಕರ್ ನನಗೆ ಈಗ ಸೂಟ್ಕೇಸ್ ಇದೆ ಅಂತ ಹೇಳಿದ್ರು ಪುಣ್ಯಾತ್ಮ ಪಾಪ. ಇವತ್ತೇನಾದ್ರು ಮಾಡಬೇಕಾದ್ರೆ ಅಷ್ಟು ಸಾಧನೆ ಯಾವುದು ಮಾಡೋಕ್ಕಾಗಿಲ್ಲ, ಒಬ್ಬ ಮಗನ ಫೇಲ್ಯೂರ್ ಆಗಿದ್ದಾರೆ ಅಂತ ಓಪನ್ ಆಗಿ ಹೇಳ್ತಾರೆ. ನೀವೇ ನನಗೂ ಚಿಂತೆ. ಆಮೇಲೆ ಇನ್ನೊಂದೇನು ಗೊತ್ತಾ, any political developments, any state or country behind this IAS officers, ಇವರನ್ನು ಬಳಸ್ಕೊಂಡು ಯಾವ ಮಟ್ಟ ಬೆಳಿಬೋದು. ಹಂಗಾಗಿ IAS ಮಾಡಿದಂಥ ನಮ್ಮ NBK mister Nagendra Kumar ಅವ್ರನ್ನ ಒಳ್ಳೆ ಮಟ್ಟ ನೋಡಬೇಕು, ಒಳ್ಳೆ ಸಾಧನೆ ಮಾಡಬೇಕು. Just like white paper want to come out from the chamber after your retirement. ಯಾಕಪ್ಪ ಅಂದರೆ ನಮಗೊಂದು ಹೆಮ್ಮೆ. ಅದು ಇನ್ನೊಂದು ಏನು ಗೊತ್ತಾ, ಮೊದಲಾಗಿ ಇದು ನಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂಥದ್ದು, ಅಂದರೆ ಮಾತಾಡೋಕ್ಕೆ ಮಾತ್ರ ಸಂಬಂಧಪಟ್ಟವರು. IAS belongs to all the community. ಯಾವ ಪಾರ್ಟಿ ಇಲ್ಲ, ಯಾವ ಕಮ್ಯುನಿಟಿ ಇಲ್ಲ. IAS ಆಗಿ ಒಬ್ಬ ಹುಡುಗನಾಗಿ ನಾವು proud to say is our boy. ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಆಮೇಲೆ ಇವತ್ತು ಯಾಕಪ್ಪ ಅಂದರೆ ನಾನು ಫೋನ್ ಮಾಡಿದ್ದು, ನಾನು ಅಪ್ಪ ಪಾಸ್ ಆಗಿದ್ದೆ ನಾನು ಆವತ್ತೇ ನಾವು ಅಂದ್ಕೊಂಡ್ವಿ, ಅಪ್ಪ ಹಾಗಾದರೆ ಅವ್ರು ಇದು ಮಾಡ್ಕೊಂಡು ಹಂಗೆ ಐದು ಮನೆಯನ್ನ ನಾವು ಸೇರಿಸ್ಕೊಂಡು ನಮ್ಮ IAS వచ్చేసి ನಾವು ಬಂದ ಅಪ್ಪ IAS వచ్చేస్తుంది అంతలోపల మేము నాకు చేస్తాము ಅಂತ ನಿನ್ನೆ ತೀರ್ಮಾನ ತಗೊಂಡಾಗ ಅಣ್ಣ ಇದಕ್ಕೆ ಟ್ರೈನಿಂಗ್ ಹೋಗ್ಬೇಕು, I think Jharkhand, Uttarakhand. ಹಂಗಾಗಿ ಆಗ ಟ್ರೈನ್ ಸಿಗಲ್ಲ ಅಂದ ತಕ್ಷಣ ಅದಕ್ಕೆ ಇಮಿಡಿಯೇಟಾಗಿ ಇದನ್ನು ವ್ಯವಸ್ಥಿತ ಮಾಡಿದ್ದೇವೆ. ಒಂದು ಸಲ ಪೋಸ್ಟ್ ಬಂದ ಮೇಲೆ ಅಣ್ಣ ಬನ್ನಿ, ಒಂದು ಸಲ ಪೋಸ್ಟ್ ಬಂದ ಮೇಲೆ ಯಾವ ಸ್ಟೇಟ್ಗೆ ಹೋಗ್ತಾರೆ, ಯಾವ ಜಿಲ್ಲೆಗೆ ಹೋಗ್ತಾರೆ, ಆವಾಗೆಲ್ಲ ಕಂಪ್ಲೀಟಾಗಿ ಇನ್ನೊಂದು ಇದು ಮಾಡೋಣ. ಒಂದೇ ಒಂದು ಏನಪ್ಪ ಅಂದರೆ ನನ್ನ ಅಭಿಲಾಷೆ ಅವತ್ತು ಹೇಳ್ದಂಗೆ grow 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 like a good and gentleman, because prove that you belongs to my community. ಅದಕ್ಕಾಗಿ ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಂಥ ಜವಾಬ್ದಾರಿ ನಾವು ಇಟ್ಕೋಬೇಕು. ನಿಮಗೆಲ್ಲ ಗೊತ್ತಿದೆ, because ನಾವೆಲ್ಲ ಹೆಬ್ಬಟ್ಟಿಗಳು, because you are done already degrees ಎಲ್ಲ ಮಾಡಿ IAS ಮಾಡಿದ್ವಿ. ನಾವು ನಿಮ್ಗೆ ಅಡ್ವೈಸ್ ಮಾಡೋಕ್ಕಾಗಲ್ಲ, ಯಾಕಂದರೆ already you see ups and downs. ಅದನ್ನು ಸಮಯ ಬಂದಾಗ ಕೂತ್ಕೊಳ್ಬೇಕಾದ್ರೆ you want to give more value for the chair as well your tenants who opposite you. ಯಾಕಂದರೆ ಅವ್ರು ನಿಮ್ಮನ್ನು ನಾವು ಹೋಗ್ತಾ IAS ನೋಡ್ಬೇಕಂತ ಒಂದ್ಸಲ ಹೇಳಿದ್ದೆ ನಾನು IAS ಆಫೀಸರ್ಗೆ, ಸ್ವಾಮಿ ನೀವು ಕೇಳಿದ್ರೆ ಬಂದಿಲ್ಲ.
ಬೇರೆ ಬೇರೆ ಆ ಕ್ವಶನ್ ಕೇಳಬಾರ್ದು. ಯಾಕಂದ್ರೆ ಐಎಎಸ್ ಆಫೀಸರ್ ಬಿಲ್ಲ ಅಂತ ಹೇಳ್ತಾರೆ, ಇಸ್ಕೊಂಡು ಸ್ವಲ್ಪ ಪೀಪಲ್. ಹಂಗಾಗಿ ಅದನ್ನು ಕಾಮನ್ ಮ್ಯಾನ್ ಹೋದರು, ಈ ಬಿಗ್ ಪೊಲಿಟಿಷಿಯನ್ ಹೋದರು, ನ್ಯಾಯಬದ್ಧವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. Thank you.
Shivraj.